ಕಳೆದ ಅರವತ್ತರಿಂದ ಎಪ್ಪತ್ತು ವರ್ಷಗಳಿಂದ ಇದೇ ರಸ್ತೆ ಮೂಲಕ ಇಲ್ಲಿನ ನಿವಾಸಿಗಳು ಪೆದಮಲೆಗೆ ತೆರಳ್ತಾ ಇದ್ರು. ನೀರ್ಮಾರ್ಗ ಪಂಚಾಯತ್ ವ್ಯಾಪ್ತಿಯ ಸರಿಪಲ್ಲ-ಪೆದಮಲೆ ಸಂಪರ್ಕ ರಸ್ತೆಯನ್ನು ಖಾಸಗಿ ಆಸ್ತಿ ಎಂದು ವ್ಯಕ್ತಿಯೊಬ್ಬರು ಬೋರ್ಡ್ ಅಳವಡಿಸಿದ್ದು, ಈ ರಸ್ತೆ ಬಳಕೆದಾರರು ಹಾಗೂ ಸಾರ್ವಜನಿಕರಿಗೆ ಇದರಿಂದಾಗಿ ತೀವ್ರ ತೊಂದರೆಯುಂಟಾಗಿದೆ. ರಸ್ತೆ ಬಂದ್ ಮಾಡಿ ಬದಿಯಲ್ಲೇ ಸಣ್ಣ ರಸ್ತೆ ಬಿಡಲಾಗಿದೆ. ಆದರೆ ಅದನ್ನು ಸರಿಯಾಗಿ ಅಭಿವೃದ್ಧಿಪಡಿಸದೇ ಇರೋದ್ರಿಂದ ಮಹಿಳೆಯರು, ಮಕ್ಕಳು, ವೃದ್ಧರಿಗೆ ಸಂಚಾರ ದುಸ್ತರವಾಗಿದೆ. ಮಳೆಗಾಲದಲ್ಲಂತೂ ಈ ಕೆಸರುಮಯ ರಸ್ತೆಯಲ್ಲಿ ಸಂಚರಿಸೋದೇ ಕಷ್ಟ. ವಾಹನ ಸವಾರರು ಹರಸಾಹಸಪಟ್ಟು ಸಂಚರಿಸಬೇಕಿದೆ. ಈ ರಸ್ತೆಯನ್ನ ಜನ ವಾಹನ ಸಂಚಾರಕ್ಕೆ ಮುಕ್ತವಾಗಿಡಬೇಕು ಎಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿ ಸ್ಥಳೀಯರು ಒತ್ತಾಯಿಸಿದ್ರು ಯಾವುದೇ ಪ್ರಯೋಜನವಾಗಿಲ್ಲ. ಸ್ಥಳೀಯರಾದ ಜೋಸೆಫ್ ಪಿಂಟೋ ಎಂಬುವರು ಮಾತನಾಡಿ, ಈ ರಸ್ತೆಯನ್ನು ಸಂಚಾರಕ್ಕೆ ಮುಕ್ತಗೊಳಿಸಬೇಕು, ಶಾಲೆಗೆ ಹೋಗುವ ಮಕ್ಕಳಿಗೆ ಇದರ ಅಗತ್ಯ ತೀರಾ ಇದೆ ಎಂದರು.
ನಮಗೆ ಈಗ ಅಗತ್ಯ ಈಗ ನಮಗೆ ರಸ್ತೆ ಬೇಕು. ಇದರಲ್ಲಿ ಶಾಲೆಗೆ ಇದು ಹೋಗ್ತುಂಟು, ಬಸ್ಸುಂಟು. ಒಂದು ಎಂಟು ವರ್ಷದಿಂದ ಬಸ್ಸು ಉಂಟು, ಕೆನರಾ ಬಸ್ ಇದು ಶಾಲೆಗೆ ಮಕ್ಕಳನ್ನು ಕರ್ಕೊಂಡು ಹೋಗಲಿಕ್ಕೆ. ಈಗ ಅದು ಕೂಡ ಇಲ್ಲದ ಹಾಗೆ ಮಾಡಿದ್ದಾರೆ. ಪಂಚಾಯತ್ನವರೇ ಮಾತಾಡ್ತಾರೆ, ಮತ್ತು ಅದು ಅವರು ನಾಳೆ ಬರ್ತಾರೆ, ನಾಡ್ದು ಬರ್ತಾರೆ, ಕಾಂಕ್ರೀಟ್ ಹಾಕ್ತಾರೆ ಅಂತ ಹೇಳ್ತಾರೆ. ನಾವು ಹೇಳಿದ್ದೇವೆ.
ಈ ಪರಿಸರದಲ್ಲಿ ಸಾವಿರಾರು ಮನೆಗಳಿವೆ. ಕಳೆದ ಹದಿನೆಂಟಿಪ್ಪತ್ತು ವರ್ಷಗಳಿಂದ ಶಾಲೆಯ ಬಸ್ ಒಂದು ಬರುತ್ತಿದೆ. ನಾಲ್ಕು ತಿಂಗಳಿಂದ ರೋಡಿನ ಅವ್ಯವಸ್ಥೆಯಿಂದಾಗಿ ಬಸ್ ಬರದೆ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ. ರಿಕ್ಷಾದವರು ಸುತ್ತು ಬಳಸಿ ಬರಬೇಕಿರೋದ್ರಿಂದ ಬರಲು ಕೇಳೋದಿಲ್ಲ. ಅನಾರೋಗ್ಯ ಪೀಡಿತರು, ವಯೋವೃದ್ಧರು, ಮಕ್ಕಳು ಹೇಗೆ ಸಂಚರಿಸುವುದು ಎಂದೇ ತಿಳಿತಾ ಇಲ್ಲ. ಕಳೆದ ಐವತ್ತು ವರ್ಷಗಳಲ್ಲಿ ಮೂರು ಬಾರಿ ಡಾಮರೀಕರಣ ಆಗಿದೆ ಎನ್ನುತ್ತಾರೆ ಇಲ್ಲಿನ ನಿವಾಸಿ ಮಾರ್ಗರೆಟ್ ಪಿಂಟೋ.
ಒಂದು ಮಾಡಿ ಅವರು ಆ ರೋಡನ್ನು ಮಾಡಿಕೊಟ್ಟರು. ಆ ರೋಡ್ ಮಾಡಿಕೊಟ್ಟರು ಸಹ ಪರವಾಗಿಲ್ಲ, ಆ ರೋಡ್ ಹೇಗೆ ಉಂಟು ನೋಡಿ, ಆ ಮಣ್ಣಿದು ಮಾಡಿ ಬಿಟ್ಟಿದ್ದಾರೆ. ಮತ್ತು ಈ ರೋಡು ಸಡನ್ ಅದು, ಇದಕ್ಕೆ ಮಣ್ಣಾಕಿ ನಾವು ಅಡ್ಜಸ್ಟ್ ಮಾಡಿ ಹೋಗ್ತಿದ್ದೆವು. ಇಲ್ಲಿ ತನಕ ಕಾಂಕ್ರೀಟ್ ಉಂಟು, ಅಲ್ಲಿಂದ ಮುಂದುವರೆದಿದೆ ಕಾಂಕ್ರೀಟ್. ಇಲ್ಲಿ ನಡುವಿಗೆ ಏನು ಇರಲಿಲ್ಲ, ಅದು ಸಹ ನಾವು ಹೋಗ್ತಿದ್ದೆವು, ಅಡ್ಜಸ್ಟ್ ಮಾಡ್ತಿದ್ದೆವು. ಮತ್ತು ಇಲ್ಲಿ ನಮಗೆ ಓಟಿಗೆ ಬರುವಾಗ ಆ ನಿಮಗೆ ಮಾಡಿಕೊಡ್ತೇವೆ ಅಂತ ಹೇಳ್ತಾರೆ. ಓಟ್ ಆದಮೇಲೆ ಯಾರು ಸಹ ಇಲ್ಲ, ಇಲ್ಲಿ ಕೇಳುವವರೇ ಇಲ್ಲ, ನೋಡಿ ಬರುವವರು ಇಲ್ಲ. ಎಷ್ಟೋ ಸರಿ ಪಂಚಾಯತ್ಗೆ ಹೋದರೆ ಸಹ ಇಲ್ಲಿ ಹಾಂ ಬರ್ತಾರೆ, ಒಮ್ಮೆ ಬರ್ತಾರೆ ಪಂಚಾಯತ್, ನೋಡ್ತಾರೆ, ಆಯಿತು ನೋಡುವ ಅಂತೇಳಿ, ಮತ್ತು ಸುದ್ದಿಗಿಲ್ಲ.
ನೀರ್ಮಾರ್ಗ ಪಂಚಾಯತ್ ವ್ಯಾಪ್ತಿಯ ಸರಿಪಲ್ಲ-ಪೆದಮಲೆ ಸಂಪರ್ಕ ರಸ್ತೆಯನ್ನು ಖಾಸಗಿ ಆಸ್ತಿ ಎಂದು ವ್ಯಕ್ತಿಯೊಬ್ಬರು ಬೋರ್ಡ್ ಅಳವಡಿಸಿದ್ದು, ಈ ರಸ್ತೆ ಬಳಕೆದಾರರು ಹಾಗೂ ಸಾರ್ವಜನಿಕರಿಗೆ ಇದರಿಂದಾಗಿ ತೀವ್ರ ತೊಂದರೆಯುಂಟಾಗಿದೆ.